ನಮಸ್ಕಾರ ಎಲ್ಲ ಮತಬಾಂಧವರಿಗೂ. ಮತ್ತೊಮ್ಮೆ ನಾವು ಈ ಚುನಾವಣೆಯಲ್ಲಿ ಮತದಾನ ಮಾಡಿ ಅಂತಕ್ಕಂಥ ಮನವಿ ಮಾಡಿಕೊಂಡು ಈ ಒಂದು ಪುಟ್ಟ ವಿಡಿಯೋದಲ್ಲಿ ನಾನು ನಿಮ್ಮ ಜೊತೆ ಮಾತುಕತೆ ಮಾಡಲಿಕ್ಕೆ ಬಯಸ್ತೇನೆ. ಸ್ನೇಹಿತರೆ, ಕಳೆದ ಬಿ ಜೆ ಪಿ ಅವಧಿನಲ್ಲಿ ಆರು ಲಕ್ಷ ಕೋಟಿ ರೂಪಾಯಿ ಸಂಗ್ರಹ ಮಾಡೋಕ್ಕೋಸ್ಕರವಾಗಿ ಒಂದು ಕಾರ್ಯಕ್ರಮವನ್ನು ನಮ್ಮ ಹಣಕಾಸು ಮಂತ್ರಿ ನಿರ್ಮಲಾ ಸೀತಾರಾಮನ್ ಅವರು ಘೋಷಣೆ ಮಾಡಿದರು. ಆರು ಲಕ್ಷ ಕೋಟಿ ಹಣ ಸಂಗ್ರಹ ಮಾಡಲಿಕ್ಕೆ ಅದರ ಹೆಸರು ನ್ಯಾಷನಲ್ ಮಾನಿಟೈಸೇಷನ್ ಪೈಪ್ಲೈನ್ ಅಂತ. ಇದೇನು ಮಾಡುತ್ತೆ ಇದರಿಂದ ಇಲ್ಲಿ ಏನು ಇದರ ಈ ಕಾರ್ಯಕ್ರಮ ಇದರ ಕಾರ್ಯಕ್ರಮ ಏನು ಅಂದರೆ, ಈ ದೇಶದ ಸಂಪತ್ತನ್ನು, ಅದು ರಸ್ತೆಗಳಾಗಿರ್ಬೋದು, ಸ ರಸ್ತೆ ಸಾರಿಗೆ ರಸ್ತೆಗಳಾಗಿರ್ಬೋದು, ಬಂದರುಗಳಾಗಿರ್ಬೋದು, ಏರ್ಪೋರ್ಟ್ ಆಗಿರ್ಬೋದು, ರೈಲ್ವೆ ಸ್ಟೇಷನ್ ಆಗಿರ್ಬೋದು, ರೈಲ್ವೆ ಇಲಾಖೆ ಆಗಿರ್ಬೋದು, ಹಾಗೆ ನಮ್ಮ ಬಂದರುಗಳಾಗಿರ್ಬೋದು, ಕಲ್ಲಿದ್ದಲು ಗಣಿಗಳಾಗಿರ್ಬೋದು, ಸ್ಟೇಡಿಯಂ ಆಗಿರ್ಬೋದು, ಇವುಗಳನ್ನೆಲ್ಲ ಪಟ್ಟಿ ಮಾಡಿ ಇದರ ನಿರ್ವಹಣೆಯನ್ನು ಐವತ್ತು ವರ್ಷ ಅರವತ್ತು ವರ್ಷ ನಿರ್ವಹಣೆಯನ್ನು ಕಾರ್ಪೊರೇಟ್ ಕಂಪನಿಗಳಿಗೆ, ವಿಶೇಷವಾಗಿ ಅದಾನಿ ಅಂಬಾನಿ ಕೊಡ್ತಕ್ಕಂಥ ಒಂದು ಕಾರ್ಯಕ್ರಮನೇ ನ್ಯಾಷನಲ್ ಮಾನಿಟೈಸೇಷನ್ ಪೈಪ್ಲೈನ್. ಉದಾಹರಣೆ ನಮ್ಮ ಕರ್ನಾಟಕದಲ್ಲಿ ನೋಡಿ, ಕರ್ನಾಟಕದಲ್ಲಿ ನಮ್ಮ ಆಸ್ತಿ, ಇವೆಲ್ಲ ನಮ್ಮ ಆಸ್ತಿನೇ. ಇವರೇನು ಇವರು ಸಂಪಾದನೆ ಮಾಡಿದ್ದಲ್ಲ. ಸ್ವಾತಂತ್ರ್ಯ ನಂತರ ಬಂದಂಥ ಸರ್ಕಾರಗಳು ಸಾರ್ವಜನಿಕ ವಲಯದ ಉದ್ದಿಮೆಗಳನ್ನು, ನಮ್ಮ ರಸ್ ರಸ್ತೆಯನ್ನು, ರೈಲ್ವೆಯನ್ನು, ಬಂದರನ್ನು ಕಟ್ಟಿದಂತಹ ಆಸ್ತಿ ಇವತ್ತು. ಕೆಲವೇ ವರ್ಷಗಳಿಂದ ಈ ಈ ಯೋಜನೆ ಜಾರಿ ಆಗೋಕ್ಕಿಂತ ಮೊದಲೇ ಮಂಗಳೂರಿನಲ್ಲಿ ನಮ್ಮದೊಂದು ಏರ್ಪೋರ್ಟ್ ಇತ್ತು. ಅವ್ರನ್ನೇನಂತ ಆ ಏರ್ಪೋರ್ಟ್ ಹೆಸರು ಅವಾಗ ಮಂಗಳೂರು ವಿಮಾನ ನಿಲ್ದಾಣ ಅಂತ. ಇವತ್ತು ಹೋಗಿ ಆ ವಿಮಾನ ನಿಲ್ದಾಣನ ಆದಾನಿ ವಿಮಾನ ನಿಲ್ದಾಣ ಅಂತ ಬದಲಾವಣೆ ಆಗಿದೆ. ಅಂದರೆ ಈ ದೇಶದ ಸಂಪತ್ತನ್ನು ಕಾರ್ಪೊರೇಟ್ ಕಂಪನಿಗಳಿಗೆ ದಾರೆ ಎರೆಯೋಕೆ ಮಾಡಿಕೊಟ್ಟಿರ್ತಕ್ಕಂಥ ಒಂದು ಯೋಜನೆ. ಆ ಮುಖಾಂತರವಾಗಿ ಇವತ್ತು ಸಂಪೂರ್ಣವಾಗಿ ಆ ವಲಯದಲ್ಲಿ ಅದು ರೈಲ್ವೇಸ್ ಆಗಿರ್ಬೋದು, ಏರ್ಪೋರ್ಟ್ ಆಗಿರ್ಬೋದು, ಇವೆಲ್ಲವೂ ಕೂಡ ಅವ್ರನ್ನ ಪರವಾರ ಒಂದು ಐವತ್ತರವತ್ತು ವರ್ಷಕ್ಕೆ ನಿರ್ವಹಣೆಗೆ ಬಿಟ್ಟುಕೊಟ್ಟಿದ್ದಾರೆ. ಅಲ್ಲಿ ನಾಳೆ ಉದ್ಯೋಗದ ಅವಕಾಶಗಳೇನಿದ್ವು ಅದಕ್ಕೆಲ್ಲ ಉದ್ಯೋಗವನ್ನು ನೇಮಕಾತಿ ಮಾಡ್ತಕ್ಕಂಥ ಅಧಿಕಾರ ಸರ್ಕಾರಕ್ಕೇನಿಲ್ಲ. ಅದನ್ನೆಲ್ಲ ಇವರೇ ಮಾಡ್ಕೋತಾರೆ, ಅದಾನಿ ಅಂಬಾನಿ ಮಾಡ್ಕೋತಾರೆ. ಅಂದರೆ ಖಾಸಗಿ ಸಂಸ್ಥೆಗಳು, ಕಾರ್ಪೊರೇಟ್ ಕಂಪನಿಗಳು ಮಾಡ್ತವೆ. ಇಲ್ಲೊಂದು ಪ್ರಶ್ನೆ ನಾವು ಯೋಚನೆ ಮಾಡಬೇಕಾಗಿದೆ. ಒಂದು ಕಡೆ ನಮ್ಮ ದೇಶದ ಸಂಪತ್ತನ್ನು ಕಾರ್ಪೊರೇಟ್ ಕಂಪನಿಗಳಿಗೆ ಬಿಟ್ಟುಕೊಟ್ಟಿದ್ದು, ಇನ್ನೊಂದು ಅಲ್ಲಿದ್ದಂಥ ಉದ್ಯೋಗದ ಅವಕಾಶಗಳಲ್ಲಿ ಏನು ಈ ದೇಶದ O B C, S C, S T ಇವ್ರಿಗಿದ್ದಂಥ ಮೀಸಲಾತಿ ಇತ್ತಲ್ಲ, ಉದ್ಯೋಗದ ಮೀಸಲಾತಿ ಸಂಪೂರ್ಣ ನಾಶ ಆಗಿದೆ, ಸಂಪೂರ್ಣ ನಾಶ ಆಗಿದೆ. ಮಾತೆತ್ತಿದ್ರೆ ಸಂವಿಧಾನ ಬದಲಿಸ್ತಾರೆ, ಸಂವಿಧಾನ ಬದಲು ಬದಲು ಮಾಡು ಮಾಡ್ತೀವಿ ಅಂತಕ್ಕಂಥ ಮಾತನ್ನು ಏನು ಹೇಳ್ತಾರೆ, ಅದಕ್ಕೆ ಪೂರಕವಾಗಿದೆ ಈ ಕ್ರಮ. ಅಂದರೆ ಸಂವಿಧಾನದ ದತ್ತವಾಗಿ ಏನು ಅವಕಾಶ ಇತ್ತು, ಮೀಸಲಾತಿ ಪಡ್ಕೊಳ್ಳೋ ಅವಕಾಶ ಇತ್ತಲ್ಲ ಸಾರ್ವಜನಿಕ ವಲಯದ ವಲಯದಲ್ಲಿ, ಅದಕ್ಕೆ ಅವಕಾಶನ ಇಲ್ಲದೆ ಬಹುತೇಕ ಅಲ್ಲಿದ್ದಂಥ ಉದ್ಯೋಗ ಅವಕಾಶಗಳಲ್ಲಿ ಕಳ್ಕೊಂಡು ಜನ ಅವರ ಮೂಲ ಸಂವಿಧಾನಬದ್ಧ ಹಕ್ಕನ್ನು, ಮೀಸಲಾತಿ ಹಕ್ಕನ್ನು ಕಳ್ಕೊತಾ ಇದ್ದಾರೆ. ಹಾಗಾಗಿ ನಾವು ಇದ್ರ ಬಗ್ಗೆ ಗಂಭೀರವಾಗಿ ಆಲೋಚನೆ ಮಾಡಬೇಕಾಗಿದೆ, ಇದನ್ನು ತಡಿಬೇಕಾಗಿದೆ. ಒಂದು ವೇಳೆ ಮತ್ತೊಮ್ಮೆ ನಾವು ಬಿ ಜೆ ಪಿಗೆ ಅವಕಾಶ ಮಾಡಿಕೊಟ್ರೆ, ಈಗೇನು ಇಪ್ಪತ್ತೈದು ವಿಮಾನ ನಿಲ್ದಾಣಗಳನ್ನು ಮಾಡಿದ್ದಾರೆ, ಈಗೇನು ಸ್ವಲ್ಪ ತೆಗೆದಿಟ್ಟಿದ್ದಾರೆ, ಮುಂದಿನ ಐದು ವರ್ಷ ಅವಧಿ ಸಿಕ್ಕಿದರೆ ಸಂಪೂರ್ಣವಾಗಿ ದೇಶದ ನೆಲ ಜಲ ಸಂಪೂರ್ಣವಾಗಿ ಕಾರ್ಪೊರೇಟ್ ಕಂಪನಿಗಳಿಗೆ ವಹಿಸಿ ನೆಮ್ಮದಿಯಾಗಿ ಇವರು ಬರೀ ಅವರಿಂದ ಚುನಾವಣಾ ಬಾಂಡ್ಗಳ ಮುಖಾಂತರ ಹಣ ತಗೊಂಡು ರಾಜಕಾರಣ ಮಾಡೋ ಬದುಕ ರಾಜಕಾರಣ ಮಾಡ್ತಕ್ಕಂಥ ದಿನಗಳು ಬರ್ಬೋದು. ಆ ಕಾರಣಕ್ಕಾಗಿ ನಾವು ನಮ್ಮ ಸಂಪತ್ತನ್ನು ವಿದೇಶ ಈ ನಮ್ಮ ಕಾರ್ಪೊರೇಟ್ ಕಂಪನಿಗಳಿಗೆ ಪರಭಾರೆ ಮಾಡುವ ಅಥವಾ ಅವ್ರಿಗೆ ಅವ್ರು ಅವರು ಜನರನ್ನ ಲೂಟಿ ಮಾಡ್ತಕ್ಕಂತಹ ಅವಕಾಶ ನೀಡುತ್ತಿರುವಂತಹ ಬಿ ಜೆ ಪಿಗೆ ನಾವು ಮತ ಕೊಡಬೇಕಂತಕ್ಕಂಥ ಪ್ರಶ್ನೆಯನ್ನು ಈ ಸಂದರ್ಭದಲ್ಲಿ ನಾವು ನಿಮ್ಮ ಮುಂದೆ ಇಡ್ತಾ ಇದ್ದೀವಿ.